ಈಗಾಗಲೇ ನಾವು ಕಸ್ತೂರಿ ರಂಗನ್ ವರದಿಯ ವಿರುದ್ಧ ಹೋರಾಟಕ್ಕೆ ಬೈಕ್ ಜಾಥಾದೊಂದಿಗೆ, ವಾಹನ ಜಾಥಾದೊಂದಿಗೆ ಹೊರಟಿದ್ದೇವೆ. ಈಗ ಇನ್ನು ಸಮಯಕ್ಕೆ ಸರಿಯಾಗಿ ಹತ್ತು ಗಂಟೆಗೆ ಕಡಬದಲ್ಲಿ ಬೃಹತ್ ಪ್ರತಿಭಟನೆಗೆ ಈ ಜಾಥಾವು ಜೋಡಿಕೊಳ್ಳಲಿದೆ. ಕಿಶೋರ್ ಶಿರಾಡಿ, ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಸಂಚಾಲಕ. ನಾವು ರೈತರು, ನಮಗೆ ಗೊತ್ತಿರಬೇಕು, ನಮಗೆ ಸಹಕಾರ ಕೊಟ್ಟಂತವರನ್ನು ಕೂಡ ನೆನಪು ಮಾಡಬೇಕು. ಹದಿನಾಲ್ಕು ವರ್ಷದಲ್ಲಿ ಈ ಕಸ್ತೂರಿ ರಂಗನ್ ವರದಿ ಬರಬೇಕಿದ್ರೆ, ಪುಷ್ಪಗಿರಿ ವನ್ಯಧಾಮಕ್ಕೆ ಸೇರ್ಪಡೆ ನಮ್ಮ ಗ್ರಾಮದ ವರದಿ ಸೇರಬೇಕಿದ್ರೆ ನಮಗೆ ಯಾವುದರ ಮುಖಾಂತರ ಗೊತ್ತಾಯ್ತು ಅಂದ್ರೆ, ಮಾಧ್ಯಮದ, ಪತ್ರಿಕಾ ಮಾಧ್ಯಮ, ಮುಖ್ಯವಾಗಿ ಪ್ರಾದೇಶಿಕ ಪತ್ರಿಕಾ ಮಾಧ್ಯಮದಿಂದ ನಮಗೆ ಗೊತ್ತಾಗ್ತದೆ. ಅದರ ಮುಖಾಂತರ ನಾವು ಜನಜಾಗೃತಿ ಸಮಾವೇಶಗಳನ್ನು ಮಾಡ್ತೇವೆ. ಆದ್ದರಿಂದ ಈ ಹೋರಾಟದ ಇವತ್ತು ರೈತರು ಉಳಿದಿದ್ರೆ ಅದರಲ್ಲಿ ಮಾಧ್ಯಮ ಮಿತ್ರರು ಕೂಡ ಮುಖ್ಯ ಪಾತ್ರ ಇರ್ತದೆ. ಆದ್ದರಿಂದ ಅವರಿಗೆ ಜೋರಾಗಿ ಒಂದ್ಸಲ ಚಪ್ಪಾಳೆಯನ್ನು ಹೊಡಿಬೇಕು. ಆದರಣೀಯ ಇಲ್ಲಿ ಸೇರಿರುವಂತ ರೈತಾಪಿ ಬಂಧುಗಳೇ, ನಾವು ಅನೇಕ ಬಾರಿ ಈ ರೀತಿಯ ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ನಮಗೆ ನೀತಿ ಸಂಹಿತೆಗಳು, ಬೇರೆ ಬೇರೆ ಅಡಚಣೆಗಳು ಬಂದಾಗಲೂ ಕೂಡ ಈ ತನಕ ಮಲೆನಾಡು ಜನ ಹಿತರಕ್ಷಣಾ ವೇದಿಕೆಯ ಕಾರ್ಯಕರ್ತರ ಹೋರಾಟಕ್ಕೆ ಕಾನೂನು ಚೌಕಟ್ಟಿನ ಅಡಿಯಲ್ಲಿ, ನಮ್ಮ ಉದ್ದೇಶ ಕೂಡ ಅದುವೇ, ಕಾನೂನು ಚೌಕಟ್ಟಿನ ಅಡಿಯಲ್ಲಿ ಹೋರಾಟ ಮಾಡಲಿಕ್ಕೆ ಸಹಕಾರ ಕೊಟ್ಟಂತ ಅನೇಕ ಅಧಿಕಾರಿಗಳಿದ್ದಾರೆ. ಅವರನ್ನು ಕೂಡ ನಾವು ನೆನಪು ಮಾಡಿಕೊಳ್ತಿದ್ದೇವೆ. ಒಂದು ಕಡೆಯಿಂದ ವಿರೋಧ ಇದ್ರೆ ಇನ್ನೊಂದು ಕಡೆಯಿಂದ ಡೆಮೋಕ್ರಸಿ ಉಳಿಸುವಂತದ್ದು ಕೂಡ ಆಗ್ತಾ ಇದೆ. ಆದ್ದರಿಂದ ಇದು ನಮ್ಮ ಉಳಿ ಬದುಕಿನ ಪ್ರಶ್ನೆ. ಈ ಬದುಕಿನ ಪ್ರಶ್ನೆಗೋಸ್ಕರ ನಾವು ಇವತ್ತು ಒಟ್ಟು ನೋಡುವ ದೃಷ್ಟಿಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ದೃಷ್ಟಿಯಲ್ಲಿ ನಾವು ಕಾನೂನನ್ನು ಮೀರಿ ಪ್ರತಿಭಟನೆ ಮಾಡುತ್ತೇವೆ ಎಂದುಕೊಂಡ್ರು ಕೂಡ ಅದು ಅಲ್ಲ. ನಾವು ಕಾನೂನು ಚೌಕಟ್ಟಲ್ಲೇ ಪ್ರತಿಭಟನೆ ಮಾಡ್ತೇವೆ. ನಾವು ಇವತ್ತು ಗಮನಿಸಿರಬಹುದು, ನಾವು ಮೊನ್ನೆ ಮೊನ್ನೆ ನಾವು ಪತ್ರಿಕೆಯಲ್ಲಿ ನೋಡಿದ್ದೇವೆ, ಅಧಿಕಾರಿಯವರಿಗೆ ಸಮಸ್ಯೆ ಆದಾಗ ಕಾನೂನು ಉಲ್ಲಂಘನೆ ಮಾಡಿ ಅವರು ಪ್ರತಿಭಟಿಸ್ತಾರೆ. ಇವತ್ತು ನಮಗೆ ರೈತರಿಗೆ ಸಮಸ್ಯೆ ಆಗಿದೆ, ನಮ್ಮನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಕಂದಾಯ ಇಲಾಖೆಯೇ ಹಕ್ಕುಪತ್ರ ನೀಡಿದ್ದನ್ನು ಏಕಾಏಕವಾಗಿ ಬಂದು ನಮ್ಮನ್ನು ಮನೆಯಿಂದ ಎಳೆದಾಕಿ ನಮ್ಮ ಕೃಷಿ ಮಾಡಿದಂತ ನೂರಾರು ವರ್ಷದಿಂದ ಕೃಷಿ ಮಾಡಿದಂತ ಭೂಮಿಯನ್ನು ನಮ್ಮ ಕಣ್ಣೆದುರು ಕಡಿದು ಬಿಸಾಡಿ ದೌರ್ಜನ್ಯ ನಡೆಯುತ್ತಿರುವಂತಹ ನಡೆಸುವಂತಹ ಫಾರೆಸ್ಟ್ ಇಲಾಖೆಯ ವಿರುದ್ಧ ಈ ಹೋರಾಟ. ಆದ್ದರಿಂದ ಒಂದು ಬಾರಿ ಒಂಬತ್ತು ಸಲ ಧಿಕ್ಕಾರ ಹಾಕಬೇಕು ನಾವು. ಕಸ್ತೂರಂಗನ ವರದಿಗೆ ಅಂತ ಹೇಳ್ತೇನೆ, ಧಿಕ್ಕಾರ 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 ಅಂತ ಮೂರು ಸಲ ಹೇಳ್ಬೇಕು. ಮೂರು ಸಲ ಹೇಳ್ತೇನೆ ಧಿಕ್ಕಾರ, ಒಂಬತ್ತು ಸಲ ಧಿಕ್ಕಾರ ಹಾಕ್ಬೇಕು. ಎರಡೂ ಕೈಯನ್ನು ಮೇಲೆ ಎತ್ತಿ ಧಿಕ್ಕಾರ ಹೇಳಬೇಕು. ಕಸ್ತೂರಂಗನ್ ವರದಿಗೆ, ಕಸ್ತೂರಂಗನ್ ವರದಿಗೆ, ಕಸ್ತೂರಂಗನ್ ವರದಿಗೆ, ಕೊನೆಯ ಬಾರಿ ಕಸ್ತೂರಂಗನ್ ವರದಿಗೆ. ಆದರಣೀಯ ಬಂಧುಗಳೇ, ನಾವು ಕಸ್ತೂರಂಗನ್ ವರದಿಯಲ್ಲಿ ಏನಿದೆ ನಾವು ಅದನ್ನು ಮುಖ್ಯವಾಗಿ ತಿಳಿದುಕೊಳ್ಳುವಂತ ಅವಶ್ಯಕತೆ ಇದೆ. ನಮಗೆ ಇವತ್ತು ಅನಿಸಿದೆ, ಇವತ್ತು ರಾಜ್ಯ ಸರ್ಕಾರ ಕೈ ಬಿಟ್ಟಿದೆ, ಉಪಸಮಿತಿಯ ಸಭೆಯಲ್ಲಿ ಕೈ ಬಿಟ್ಟದ್ದು, ಉಪಸಮಿತಿಯ ಸಭೆಯಲ್ಲಿ ಕೈ ಬಿಟ್ಟಿದೆ. ಈ ರೀತಿ ಮೂರು ಬಾರಿ ರಾಜ್ಯ ಸರ್ಕಾರ ಕೈ ಬಿಟ್ಟು ವರದಿಯನ್ನು ಕಳಿಸಿದೆ. ಆದರೂ ಕೂಡ ಪುನಃ ಪುನಃ ಅಧಿಸೂಚನೆ ಬರ್ತಾನೇ ಇದೆ. ಆದ್ದರಿಂದ ನಾವು ಜಾಗೃತರಾಗದಿದ್ರೆ ಜಾಗೃತರಾಗದಿದ್ರೆ ಮುಂದೊಂದು ದಿನ ನಾವು ಇವತ್ತು ನಾವು ಯೂಟ್ಯೂಬ್ಗಳನ್ನು ನೋಡಿ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳೊಳಗೆ ಎಷ್ಟು ಜನ ಶಾಸಕರುಗಳು ಅರಣ್ಯ ಇಲಾಖೆಯನ್ನು ಅಡ್ಡ ನೀವು ಜನರನ್ನು ರಕ್ಷಣೆಗೋಸ್ಕರ ಧಾವಿಸಿದ್ರು ಕೂಡ ಅವರ ಮೇಲೆ ಎಫ್ I R ದಾಖಲು ಮಾಡಿ ಅವರನ್ನು ದೂಡಿ ಹಾಕಿ ಒತ್ತುವರಿ ತೆರವು ಮಾಡುವಂತದ್ದಾಗ್ತದೆ. ಆದ್ದರಿಂದ ಇವತ್ತು ಅರಣ್ಯ ಇಲಾಖೆಯವರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡ್ತಿದ್ದಾರೆ. ಇವತ್ತು ಕಂದಾಯ ಭೂಮಿ ಕಂದಾಯ ಇಲಾಖೆ ಕೊಟ್ಟಂತ ಆರ್ ಟಿ ಸಿ ಹಕ್ಕುಪತ್ರವನ್ನು ರದ್ದುಗೊಳಿಸುತ್ತಿದ್ದಾರೆ. ರದ್ದುಗೊಳಿಸ ಆರ್ಡರ್ ಇಲ್ಲದಿದ್ರು ಅದರ ಕಂದಾಯ ಭೂಮಿಯ ಹಕ್ಕುಪತ್ರವನ್ನು ನೀವು ತೋರಿಸಿದ್ರು ಅದನ್ನು ಬಿಸಾಡಿ, ಅದನ್ನು ಹರಿದು ಬಿಸಾಡಿ, ನಮ್ಮ ಮುಖಕ್ಕೆ ಬಿಸಾಡಿ ಆ ದೌರ್ಜನ್ಯವನ್ನು ಮೆರೀತಾ ಇದ್ದಾರೆ. ಆದ್ದರಿಂದ ಇವತ್ತು ಒಂದು ಮನೆ, ಎರಡು ಮನೆ, ಮೂರು ಮನೆಗೆ ಆಗ್ಬೋದು, ನಾಳೆ ಒಂದು ದಿನ ನಮ್ಮೆಲ್ಲರ ಮನೆಗೆ ಬರ್ತದೆ. ಈ ರೀತಿಯ ನೀವು ಅಷ್ಟು ಮನೆ ಮಂದಿ ಎದುರುಗಡೆ ಗಂಡ ಹೆಂಡತಿಗಳು ನಾವು ಅಂಗಲಾಚಿ ಬೇಡುವಂತ ದೃಶ್ಯವನ್ನು ನೀವು ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದೀರಿ. ನಿಮಗೆ ಗೊತ್ತಿರಲಿ, ನಮ್ಮ ಹತ್ರ ದಾಖಲೆ ಸಹಿತ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎಪ್ಪತ್ತ ಒಂದನೇ ಇಸುವಿನ ನಂತರ ಬಂದಂತ ಎಲ್ಲಾ ಹಕ್ಕುಪತ್ರ ಫೇಕ್, ಅದು ದಾಖಲೆ ಇಲ್ಲ, ಅದು ಅರಣ್ಯಕ್ಕೆ ಸಂಬಂಧಪಟ್ಟದ್ದು, ಅನಾಧಿಕೃತ ಕಂದಾಯ ಇಲಾಖೆ ಹಕ್ಕುಪತ್ರ ನೀಡಿದ್ದಾರೆ ಎಂಬುದನ್ನು ಅರಣ್ಯ ಇಲಾಖೆ ಅವರು ನಮಗೆ ಮಾಹಿತಿ ಹಾಕಲಿ ದಾಖಲೆ ಸಹಿತ ಕೊಟ್ಟಿದ್ದಾರೆ. ಆದ್ದರಿಂದ ಎಪ್ಪತ್ತನೇ ಇಸುವಿನ ನಂತರ ಬಂದಿರುವಂತಹ ಹಕ್ಕುಪತ್ರ ನಿಮ್ಮದು ದಾಖಲೆ ಇಲ್ಲ, ಅದು ಫೇಕ್ ಅಂತ ಇವತ್ತು ಅರಣ್ಯ ಇಲಾಖೆ ಅವರು ಹೇಳಿದ್ದಾರೆ. ಕಂದಾಯ ಇಲಾಖೆ ಅವರು ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕು.
ಇವತ್ತು ನೀತಿ ಸಂಹಿತೆ ಇದೆ, ಪ್ರತಿಭಟನೆ ಮಾಡಿ ಅಂತ ಹೇಳುವುದಲ್ಲ. ನೀವು ಕೊಟ್ಟಿರುವಂತಹ ಹಕ್ಕುಪತ್ರ ಫೇಕ್ ಅಂತ ಅರಣ್ಯ ಇಲಾಖೆ ಬಂದು ನಮ್ಮನ್ನು ಒತ್ತುವರಿ ತೆರವು ಮಾಡ್ತಾರೆ. ತಕ್ಷಣ ನೀವು ಸುತ್ತೋಲೆ ಹೊರಡಿಸಿ. ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ನೀತಿ ಸಂಹಿತೆ ಇದೆ, ಅದರ ನಂತರ ಹಕ್ಕುಪತ್ರವನ್ನು ಫೇಕ್ ಅಂತ ಹೇಳಿ ಒತ್ತುವರಿ ತೆರವು ಮಾಡಿದ ನೀವು ತಕ್ಷಣ ಅರಣ್ಯ ಇಲಾಖೆಗೆ ಸುತ್ತೋಲೆ ಹೊರಡಿಸಿ. ಆ ತಾಕತ್ತಿದ್ರೆ ಮಾತ್ರ ನಮ್ಮನ್ನು ತಡೆಗಟ್ಟಿ. ನಾವು ಕಾನೂನು ಬಿಟ್ಟು ಹೋರಾಟ ಮಾಡುವುದಿಲ್ಲ ಬಂಧುಗಳೇ, ಕಾನೂನು ಬಿಟ್ಟು ಹೋರಾಟ ಮಾಡುವುದಿಲ್ಲ. ಆದ್ದರಿಂದ ನಿಮ್ಮ ತಪ್ಪುಗಳನ್ನು ಅನುಸರಿಸಿ ನೀವು ನೀವು ಮಾಡಿದ ತಪ್ಪಿಗೆ ನಮ್ಮನ್ನು ಯಾಕೆ ಬಲಿ ಕೊಡ್ತಿದ್ದೀರಿ? ನಾವು ಅದಕ್ಕೋಸ್ಕರ ನಿಮಗೆ ಗೌರವ ಕೊಟ್ಟು ಯಾವುದೇ ರೀತಿಯ ಕಾನೂನು ಉಲ್ಲಂಘನೆ ಮಾಡುವುದಿಲ್ಲ. ಯಾವುದೇ ರೀತಿಯ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ ಮಾಡಿದ ಉದಾಹರಣೆಗಳು ರೈತರಲ್ಲಿಲ್ಲ. ಈಗಾಗಲೇ ಭೂ ಪರಿವರ್ತನೆ ನಿಲ್ಲಿಸಿದಿರಿ, ಈಗಾಗಲೇ ಕೋವಿ ಪರವಾನಗಿ ನಿಲ್ಲಿಸಿದಿರಿ. ಬಂಧುಗಳ ನೆನಪಿಟ್ಟುಕೊಳ್ಳಿ, ಕೋವಿ ಪರವಾನಗಿ ಕೊಟ್ಟಿರುವುದು ಏನು ಹೋರಾಟಕ್ಕೋಸ್ಕರ ಅಲ್ಲ. ನಮ್ಮ ನಾವು ನಟ್ಟಂತ ನಾವು ನಟ್ಟಂತಹ ಗಿಡಗಳನ್ನು, ನಾವು ನಟ್ಟ ಮಾಡಿದಂತ ಕೃಷಿಯನ್ನು ರಕ್ಷಣೆಗೋಸ್ಕರ ಪ್ರಾಣಿಗಳು ಬಂದಂತ ಸಂದರ್ಭದಲ್ಲಿ ಅದನ್ನು ಗಾಳಿಗುಂಡು ಹಾರಿಸಿ ಓಡಿಸಲಿಕ್ಕೋಸ್ಕರ ಕೋವಿ ಪರವಾನಗಿ ಕೊಟ್ಟಿದ್ದಾರೆ. ಅದನ್ನು ನೀವು ಇವತ್ತು ಕಸಿದುಕೊಳ್ತಿದ್ದೀರಿ. ಇವತ್ತು ಲಕ್ಷ ಲಕ್ಷ, ನಾನು ಇಲ್ಲಿ ಹೇಳಿದ ಸೂಕ್ತವಾ ಗೊತ್ತಿಲ್ಲ, ಇವತ್ತು ಲಕ್ಷ ಲಕ್ಷ ಲಂಚ ಕೊಟ್ಟು ಹಕ್ಕುಪತ್ರ ಕೊಟ್ಟಿದ್ದೀರಿ ನೀವು. ಅದನ್ನು ದಯವಿಟ್ಟು ನಮ್ಮ ರೈತರಿಗೆ ಲೀಗಲ್ ಮಾಡಿಕೊಡಿ. ಅರಣ್ಯ ಇಲಾಖೆ ಜೆಸಿಬಿಗೆ ಸಿಲುಕುವಂತ ರೈತರನ್ನು ಅವರನ್ನು ಬದುಕಿಸಿ ಅದನ್ನು ಒಂದು ರೀತಿಯ ಲೀಗಲ್ ಮಾಡಿಕೊಡುವುದು ನಿಮ್ಮ ಕರ್ತವ್ಯ. ಅದು ಬಿಟ್ಟು ರೈತರು ಎಚ್ಚೆತ್ತಾಗ ಪ್ರತಿಭಟನೆ ಮಾಡಬೇಡಿ, ನೀತಿ ಸಂಹಿತೆ ಇದೆ ಅಂತ ನೀವು ಹೇಳುವುದಲ್ಲ ಸ್ವಾಮಿ. ಇವತ್ತು ನೀವು ಯಾವಾಗ ಮೊನ್ನೆ ಮೊನ್ನೆ ತಾನೇ ಅಧಿಕಾರಿಗಳಿಗೆ ಅನುಮತಿ ಕೊಟ್ಟಿದ್ದೀರಿ. ನಾವು ಹಾಗಾದ್ರೆ ನಾವು ಉದಾಹರಣೆ ಕೇಳುವುದುಂಟು, ಇವತ್ತು ರೈತನ ಪಾಡೇನಾಗಿದ್ದರೆ ಪುಡ್ಕೋಸಿ ಅಂತ ನಾವು ಸಹಜ ಭಾಷೆಯಲ್ಲಿ ಹೇಳ್ತೇವಲ್ಲ, ಅದಕ್ಕಿಂತಲೂ ಕೀಳು ಮಟ್ಟದಲ್ಲಿ ನಮ್ಮನ್ನು ಇಲಾಖೆ ನೋಡ್ತಾ ಇದೆ. ಆಲೋಚನೆ ಮಾಡಿ, ಅದಕ್ಕಿಂತಲೂ ಕೀಳು ಮಟ್ಟದಲ್ಲಿ ನೋಡ್ತಾ ಇದೆ. ಇವತ್ತು ನಾವು ನೆನಪಿಟ್ಟುಕೊಳ್ಳಿ ಬಂಧುಗಳೇ, ನಾವು ಟ್ಯಾಕ್ಸ್ ಕಟ್ತೇವೆ, ಹೋಟೆಲ್ ಅಲ್ಲಿ ಟೀ ಕುಡಿಬೇಕಿದ್ರು ಟ್ಯಾಕ್ಸ್ ಕಟ್ತದೆ. ನಾವು ಯಾವುದೇ ಒಂದು ಅಕ್ಕಿ ಅಥವಾ ಭತ್ತ ಅಥವಾ ಅಡಿಕೆ ಸೇಲು ಮಾಡಬೇಕಿದ್ರು ಟ್ಯಾಕ್ಸ್ ಕಟ್ತೇವೆ. ಈ ಟ್ಯಾಕ್ಸ್ ಇಂದ ಯಾರು ಕಾರ್ಯಾಂಗ ವ್ಯವಸ್ಥೆಗೆ ಹೋಗ್ತದೆ. ಈ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಇರುವಂತಹ ಅಧಿಕಾರಿಗಳಿಗೆ ಈ ಟ್ಯಾಕ್ಸ್ ರೂಪದಲ್ಲಿ ಅವರ ಕುಟುಂಬ ಜೀವನಕ್ಕೆ ಸರ್ಕಾರ ಹಣ ನೀಡುತ್ತದೆ. ಆದ್ದರಿಂದ ಇವತ್ತು ಅಂತ ಒಂದು ರೈತರನ್ನು ಕಗ್ಗೊಲೆ ಮಾಡ್ತಾ ಇದೆ, ಇವತ್ತು ರೈತರ ದಮನ ಮಾಡ್ತಾ ಇದೆ. ಭಾರತ ದೇಶ ನಾವು ಅಂದುಕೊಂಡಾಗೆ ಕೃಷಿ ಪ್ರಧಾನ ರಾಷ್ಟ್ರ ಅಂತ ಹೇಳಿ ವಿಶ್ವದಲ್ಲಿ ಸಾರಿದೆ. ಇವತ್ತು ಅಂತ ಕೃಷಿಕರಿಗೆ ಅಂತ ಕೃಷಿಕರಿಗೆ ದಿಕ್ಕುಪಾಲು ಇಲ್ಲದೆ ಓಡುವಂತದ್ದಾಗ್ತದೆ. ಬಂಧುಗಳೇ, ಒಂದು ಆಲೋಚನೆ ಮಾಡಿ. ನನ್ನನ್ನೀಗ ತುಂಬಾ ಜನ ಮಾತಾಡಿಸಿದ್ರು. ಬಿ ಆದವರಿದ್ದಾರೆ, ಇದರಲ್ಲಿ ಎಲ್ ಎಲ್ ಬಿ ಆದವರಿದ್ದಾರೆ.
ಬಿ ಎಂ ಎಸ್ ಆದವರಿದ್ದಾರೆ, ಎಂ ಎಸ್ ಸಿ ಆದವರಿದ್ದಾರೆ, ಬಿ ಎಂ ಎಸ್ ಆದವರಿದ್ದಾರೆ, ಬೇರೆ ಬೇರೆ ರೀತಿಯ ಪಿ ಎಚ್ ಡಿ ಮಾಡಿದವರಿದ್ದಾರೆ, ಅನೇಕ ನಿವೃತ್ತ ಅಧಿಕಾರಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ನಾವು ನಿಮ್ ಅವರಿಗೂ ಕಂದಾಯ ಇಲಾಖೆಗೂ ನಮಗೆ ವ್ಯತ್ಯಾಸ ಏನು ಹೇಳಿ? ಅವರು K P S, K S, I A S, I P S, I A S ಎಂಬ ಎಸ್ಗಳ ಒಂದು ಎಕ್ಸಾಮ್ ಮಾತ್ರ ಬರೆದು ಅಲ್ಲಿ ಅಧಿಕಾರದಲ್ಲಿ ಕೂತಿದ್ದಾರೆ. ಆದ್ರೆ ನಾವು ನಿಮ್ಮ ತರನೇ ಓದಿದ್ದೀವಿ, ನಿಮ್ಮ ತರನೇ ಕಾನೂನು ಅಧ್ಯಯನ ಮಾಡಿದ್ದೀವಿ, ನಿಮ್ಮ ತರನೇ ನಾವು ಎಲ್ಲ ಎಜುಕೇಟೆಡ್ ಆಗಿದ್ದೀವಿ. ನಾವು ಹೆಬ್ಬೆಟ್ಟು ರೈತರಲ್ಲ, ವಿದ್ಯಾವಂತ ರೈತರು, ವಿದ್ಯಾವಂತ ರೈತರು. ಬಂಧುಗಳೇ, ಇವತ್ತು ಜನಪ್ರತಿನಿಧಿಗಳ ಒಂದು ಧ್ವನಿ ಎತ್ತಿ ಮಾತಾಡುವ ರೀತಿಯಲ್ಲಿಲ್ಲ. ಯಾಕಂದ್ರೆ ನಿಮ್ಮ ಈ ಕಾನೂನು ಚೌಕಟ್ಟಲ್ಲಿ ನೀವು ಎಫ್ I R ಹಾಕ್ತೀರಿ. ಇವತ್ತು ಒಂದು ಕಾನೂನನ್ನು ಬಿಗಿ ಮಾಡಿ ಭ್ರಷ್ಟಾಚಾರಕ್ಕೆ ನೀವು ಅನುವು ಮಾಡಿಕೊಡ್ತಿದ್ದೀರಿ. ಬಂಧುಗಳ, ಯೋಚನೆ ಮಾಡಿ, ನೀವು ಪ್ರತಿಯೊಬ್ಬರು ಲಂಚ ಕೊಟ್ಟೆ ಹಕ್ಕುಪತ್ರ ಮಾಡಿದ್ದು, ನಾನು ದಾಖಲೆ ಕೊಡ್ತೇನೆ, ನೀವು ಲಂಚ ಕೊಟ್ಟೆ ಹಕ್ಕುಪತ್ರ ಮಾಡಿದ್ದು. ಯಾಕೆ ನೀವು ಲಂಚ ತಗೊಂಡಿದ್ದೀರಿ? ಈ ಹಕ್ಕುಪತ್ರ ಫೇಕ್ ಹಕ್ಕುಪತ್ರ ಕೊಟ್ಟದ್ದು ಯಾಕೆ? ನೀವು ನಮ್ಮನ್ನು ತಡೆಯುವ ಮುಂಚೆ ನೀವು ಕೊಟ್ಟಂತ ಫೇಕ್ ಹಕ್ಕುಪತ್ರವನ್ನು ಲೀಗಲ್ ಮಾಡಿ, ನಾವು ನಿಮ್ಮನ್ನು ಗೌರವಿಸ್ತೀವಿ. ಕಂದಾಯ ಇಲಾಖೆ, ಇವತ್ತು ನಾನು ಒಬ್ರು ಫಾರೆಸ್ಟ್ ಅಧಿಕಾರಿ ಹತ್ರ ಮಾತಾಡಿದೆ ಬೆಳಿಗ್ಗೆ ಬರಬೇಕಿದ್ರೆ, ಸ್ವಾಮಿ ನೀವು ಮಾಡ್ತೀರು ಸರಿನಾ? ಅವ್ರು ಹೇಳ್ತಾರೆ ಕಂದಾಯ ಇಲಾಖೆಗೂ ನಮಗೆ ಸಂಬಂಧ ಇಲ್ಲ, ಇದು ನಮ್ಮ ಭೂಮಿ, ನಮ್ಮ ಭೂಮಿ ಅಂತ ಹೇಳ್ತಾ ಇದ್ದಾರೆ. ಸ್ವಾಮಿ, ಹಾಗಾದ್ರೆ ನೀವು ಹೇಗೆ ಫೇಕ್ ಹಕ್ಕುಪತ್ರ ಕೊಟ್ಟಿದ್ದೀರಿ? ನನ್ನ ಹತ್ರ ದಾಖಲೆ ಇದೆ ಬಂಧುಗಳೇ, ಇಲ್ಲಿ ದಾಖಲೆ ಇದೆ. ಇದು ಖಾಲಿ ನಾನು ಕಡಬ ತಾಲೂಕಿಂದ ತಗೊಂಡು ಇಡೀ ಜಿಲ್ಲೆಯ ದಾಖಲೆ ಇದೆ ಸ್ವಾಮಿ. ಇದಕ್ಕೆ ಉತ್ತರ ಕೊಡಿ, ಇದಕ್ಕೆ ಉತ್ತರ. ನೀವು ಕಾನೂನು ಕಾನೂನು ಉಲ್ಲಂಘನೆ ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದೀರಲ್ಲ, ನೀವು ಪ್ರತಿಭಟನೆ ಮಾಡಬಹುದು, ಕಾರ್ಯಾಂಗ ವ್ಯವಸ್ಥೆ ಪ್ರತಿಭಟನೆ ಮಾಡಬಹುದು. ನಾವು ಅನ್ನದಾತರು, ಅನ್ನದಾತರು ಬೆವರು ಸುರಿಸಿ ಜಾಗ ಮಾಡಿದ್ದನ್ನು ನೀವು ವಶಪಡಿಸಿಕೊಂಡಾಗ ನಾವು ನಮ್ಮ ಹಕ್ಕಿಗಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ, ನಮ್ಮ ಜೀವನ ದಾರಿಗೋಸ್ಕರ ನಾವು ಪ್ರತಿಭಟಿಸಿದ್ರೆ ಅದು ಕಾನೂನು ಬಾಹಿರ ಹೇಗಾಗ್ತದೆ ಸ್ವಾಮಿ? ಹೇಗಾಗ್ತದೆ ನೀವೇ ಹೇಳಿ. ನೀವು ಈ ದಾಖಲೆಗೆ ಏನಾದ್ರೂ ಅನಧಿಕೃತ ಹಕ್ಕುಪತ್ರ ಇಲ್ಲದಿದ್ರೆ ನೀವು ಕೊಡುವಂತ ಶಿಕ್ಷೆಗೆ ನಾನು ಸಿದ್ಧ, ಸಿದ್ಧ, ಸಿದ್ಧ. ಇಲ್ಲಿ ನೋಡಿ, ಅನಧಿಕೃತ ಹಕ್ಕುಪತ್ರ ಅಂತ ದಾಖಲೆ ಕೊಟ್ಟಿದ್ದೀರಿ ಅರಣ್ಯ ಇಲಾಖೆ. ಇದನ್ನು ಮೊದಲಿಗೆ ಸರಿ ಮಾಡಿ ಸ್ವಾಮಿ, ಇದು ಮೊದಲಿಗೆ ಸರಿ ಮಾಡಿ. ಬಂಧುಗಳೇ, ನಾವು ನವೆಂಬರ್ ನವೆಂಬರ್ ಅಲ್ಲಿ ಇದೇ ತಾರೀಕು ನವೆಂಬರ್ ಹನ್ನೆರಡನೇ ತಾರೀಕು ಬೃಹತ್ ಮಟ್ಟದ ಸಭೆ ಇದೆ. ಪ್ರತಿ ಮನೆ ಮಂದಿ ಬರ್ತಾರೆ, ಜನಪ್ರತಿನಿಧಿ ಪಕ್ಷಾತೀತವಾಗಿ ಜನಪ್ರತಿನಿಧಿಗಳನ್ನು ಸೇರಿಸ್ತೇವೆ, ಸಂಬಂಧಪಟ್ಟ ಮಂತ್ರಿಗಳನ್ನು ಸೇರಿಸ್ತೇವೆ. ನಮ್ಮ ರಕ್ಷಣೆಗಾಗಿ ಹೋರಾಟ ಮಾಡ್ತೇವೆ, ನಮ್ಮ ರಕ್ಷಣೆಗಾಗಿ ಹೋರಾಟ ಮಾಡ್ತೇವೆ, ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೇವೆ. ನಮಗೆ ಕಾನೂನಿನ ಪಾಠ ಬೇಡ, ನಾನು ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ನೀವು ಕೊಟ್ಟಿರುವಂತ ದಾಖಲೆಗಳನ್ನಿಟ್ಟೆ ಮಾತಾಡ್ತಿದ್ದೇವೆ. ಆದ್ದರಿಂದ ಈ ಕಸ್ತೂರಿ ರಂಗನ್ ವರದಿ ಬಂದ್ರೆ ಮೊದಲು ತಿಳ್ಕೊಳ್ಳಿ, ಮೂಲಭೂತ ಸೌಕರ್ಯ ಕಟ್ಟಾಗ್ತದೆ ಸ್ವಾಮಿ. ಮೂಲಭೂತ ಸೌಕರ್ಯ ಏನಾಗಿಲ್ಲ, ರಸ್ತೆ, ಈ ರಸ್ತೆಗೆ ನೀವು ಡಾಮರೀಕರಣ ಮಾಡುವಾಗಿಲ್ಲ, ನಗರ ಅದನ್ನು ಬೆಳೆಸುವಾಗಿಲ್ಲ, ನಿಮ್ಮ ಇರುವಂತ ಕಾನೆ ಬಾನೆ ಕುಮ್ಕಿ ಎಲ್ಲವೂ ರೈಟ್ಸ್ ಅನ್ನು ನೀವು ಕಲ್ಕೊಳ್ತೀರಾ. ಎಪ್ಪತ್ತರ ನಂತರ ಬಂದಂತ ಹಕ್ಕುಪತ್ರ ರೈಟ್ಸ್ ಅನ್ನು ಕಲ್ಕೊಳ್ತೀರಾ. ಆಮೇಲೆ ಅದಾದ ನಂತರ ಕದೀಂ ಪಟ್ಟೆಯವರು ಮಾತ್ರ, ಕದೀಂ ಪಟ್ಟೆಯವರು ಮಾತ್ರ ನೀವು ಎಲ್ಲಿಗೆ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ಲಿಕ್ಕೂ ಇಲ್ಲ. ನೆನಪಿಟ್ಟುಕೊಳ್ಳಿ ಬಂಧುಗಳೇ, ಇವತ್ತು ನಾವು ಕಂದಾಯ ಇಲಾಖೆಗೆ ಏನಿದ್ರು ಮನವಿ ಮಾಡುವಂತದ್ದು, ಆದ್ರೆ ನಾಳ್ದು ಮನವಿ ಕಂದಾಯ ಇಲಾಖೆಗಿಲ್ಲ. ಸಕಲೇಶ್ ಮಾರ್ನಳ್ಳಿಯ ಕಾಡುಮನೆ ಎಸ್ಟೇಟ್ ನ ಪಕ್ಕದ ಗ್ರಾಮಕ್ಕೆ ಸುತ್ತುವಲೆ ಬಂದಿದೆ. ಕದೀಂ ಪಟ್ಟೆ ಅಥವಾ ನಿಮ್ದೇನಾದ್ರೂ ಮೊನ್ನೆ ಮೊನ್ನೆ ತಾನೆ ಅದು ಇದೆ ನಮ್ಮ ಹತ್ರ ವರದಿಯಲ್ಲಿ. ತಕರಾರಿದ್ದಲ್ಲಿ ನಮ್ಮ ಹತ್ರ ನೇರವಾಗಿ ಬಂದು, ತಕರಾರಿದ್ದಲ್ಲಿ ನಮ್ಮ ಹತ್ರ ಡಿ ಎಫ್ ಆಫೀಸಿಗೆ ನೇರವಾಗಿ ಕೊಡಿ ಅರ್ಜಿ ಅಂತೇಳಿ, ನೇರವಾಗಿ ಕೊಡಿ ಅಂತ ಹೇಳಿದ್ದಾರೆ ಕದೀಂ ಪಟ್ಟೆದಾರರು. ನಾವು ಹೇಳ್ಬೋದು, ನಾವು ನಮ್ಮಲ್ಲಿ ಆಡ ಮಾತಿನಲ್ಲಿ ಇವತ್ತು ತುಂಬಾ ಜನ ಇದ್ದಾರೆ. ನಾವು ಬರೋದು ಒಂದಿಷ್ಟು ಜನ ಬರಲಿಲ್ಲ, ಯಾಕೆಂದ್ರೆ ಅವ್ರು ಒಳ್ಳೆಂಗಲ್ ನಕ್ಕಡ ಪೇರು ಅಂತೇಳಿ. ಬಂಧುಗಳೇ ನೆನಪಿಟ್ಟುಕೊಳ್ಳಿ, ನಿಮ್ಮನ್ನು ಎಬ್ಬಿಸುವುದೇ ಇಲ್ಲ. ಯಾವುದೇ ವರದಿ ದಾಖಲೆಗಳಿದೆ ನಮ್ಮ ಹತ್ರ, ನಿಮ್ಮ ಹತ್ರ ಎಬ್ಬಿಸುವುದೇ ಇಲ್ಲ. ಕಸ್ತೂರಿ ರಂಗನ್ ವರದಿಯ ದಾಖಲೆಯಲ್ಲಿ ನಾನು ಪುಸ್ತಕ ತಂದಿದ್ದೀನಿ ನಿಮ್ಮ ಹತ್ರ, ಮೂರುವರೆ ಸಾವಿರ ಪೇಜ್ ಇದೆ. ಅಲ್ಲಿ ಎಲ್ಲಿಯೂ ಕೂಡ ಒಕ್ಕಲೆಬ್ಬಿಸುವುದಿಲ್ಲ, ನೆನಪಿಟ್ಟುಕೊಳ್ಳಿ. ಆದರೆ ಈಗಾಗಲೇ ನೀವು ಆಲೋಚನೆ ಮಾಡಿ, ಕೇವಲ ಹತ್ತು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ಎಷ್ಟು ಸಾವು ನೋವಾಗಿದೆ. ಆನೆ ದಾಳಿ, ಚಿರತೆ ದಾಳಿ, ಹೆಬ್ಬಾವು ದಾಳಿ. ಇಲ್ಲಿ ನಾವು ಜಾತಿ ನೋಡಿಲ್ಲ, ಪಕ್ಷ ನೋಡಿಲ್ಲ, ದಾಳಿ ಮಾಡಿದೆ. ಆದ್ದರಿಂದ ನಮ್ಮ ಸಾವಿಗೆ ನಾವೇ ಕಾರಣರಾಗ್ತೇವೆ, ನಾವೇ ಕಾರಣರಾಗ್ತೇವೆ. ನೀವು ಏನಾದರೂ ನಮ್ಮಲ್ಲಿ ಪ್ರಾಣಿ ದಾಳಿ ಆಗ್ತಾ ಇದೆ ಅಂತ ಈ ರೀತಿ ಪ್ರತಿಭಟನೆ ಮಾಡಿದ್ರೆ ನಿಮ್ಮನ್ನೆಲ್ಲ ಕಾನೂನು ಚೌಕಟ್ಟಲ್ಲಿ ಕಾನೂನು ಬಾಹಿರ ಹೋರಾಟ ಅಂತೇಳಿ ಒಳಗೆ ದಪ್ತಾರೆ, ನೆನಪಿಟ್ಟುಕೊಳ್ಳಿ. ಮಾನಸಿಕ ದೈಹಿಕ ಹಿಂಸೆ ಕೊಡ್ತಾರೆ. ಅದಕ್ಕೆ ಮುಂಚಿತವಾಗಿ ಮುಂಚಿತವಾಗಿ ನಮ್ಮ ಹತ್ರ ಅನೇಕ ಜನ ಲಾಯರ್ಗಳಿದ್ದಾರೆ, ಅನೇಕ ಜನ ರಾಜಕಾರಣಿಗಳಿದ್ದಾರೆ. ಅವರ ಮುಖಾಂತರ ಕಾನೂನನ್ನು ತಿದ್ದುಪಡಿ ಮಾಡುವಂತದ್ದು, ಕಾನೂನನ್ನು ತಿದ್ದುಪಡಿ ಮಾಡುವಂತದ್ದು ಹೋರಾಟದ ಮುಖಾಂತರ ನಡೀಬೇಕು. ಆ ದೃಷ್ಟಿಯಲ್ಲಿ ನಾವು ಜಾಗೃತರಾಗಬೇಕು. ನಮ್ಮಲ್ಲಿ ನೋಡಿರಬಹುದು, ಕಸ್ತೂರಿ ರಂಗನ್ ವರದಿ ಬಂದ ಮೇಲೆ ನಮಗೆ ಸಾಧಾರಣವಾಗಿ ಗೋಳಿ ತೊಟ್ಟಿನ ಈಚೆ ನೀವು ಯಾವುದೇ ರೀತಿಯ ಹೊಸ ಕಾಮಗಾರಿ ಶುರು ಮಾಡುವಾಗಿಲ್ಲ, ನೆನಪಿಟ್ಟುಕೊಳ್ಳಿ. ಕಂದಾಯ ಭೂಮಿ ಈಗಾಗಲೇ ನಾವು ಇನ್ನೊಂದು ಪ್ರಶ್ನೆ, ಪರಿಭಾವಿತ ಅರಣ್ಯ ಅಂತ ಹೇಳಿ ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತ ಒಂದು, ತೊಂಬತ್ತ ಎಂಟು, ಎರಡು ಸಾವಿರದ ಹದಿನಾಲ್ಕು ದಾಖಲೆ ಇದೆ. ಪರಿಭಾವಿತ ಅರಣ್ಯ ಅಂದ್ರೆ ಸರ್ಕಾರಿ ಭೂಮಿಗಳನ್ನು, ನಿಮ್ಮ ಕಾಣೆ ಬಾಣೆಗಳನ್ನು, ಕುಂಪಿಗೆಗಳನ್ನು ಎಲ್ಲವನ್ನು ಅರಣ್ಯಕ್ಕೆ ಸೇರ್ಪಡೆ ಮಾಡಿದ್ದಾರೆ. ಆರು ಆ ಸುತ್ತೋಲೆ ಪ್ರಕಾರ ಇದೆ. ಗೋಮಾಲ, ಕಟ್ಟ ಸಾರ್ವಜನಿಕ ಕಾದಿರಿಸಿದ ಭೂಮಿ, ಮತ್ತೆ ನಡುತೋಪು, ನಾಗಬಾಣ ಇತ್ಯಾದಿಗಳನ್ನು ಸೇರಿಸಬಾರದು ಅಂತ ಹೇಳಿ. ಆದ್ರೆ ಎಲ್ಲವನ್ನೂ ಸೇರಿಸಿ ಇವತ್ತು ಪ್ರತಿ ಸಂದರ್ಭದಲ್ಲಿ ಕೂಡ ಕೂತಲ್ಲಿ ಒಂದು ಗಂಟೆಯಲ್ಲಿ ಸೇರಿಸಿ ಬಿಟ್ಟಿದ್ದಾರೆ. ಅದು ಕೂಡ ದಾಖಲಾತಿ ಇದೆ. ಪಂಚಾಯತ್ ಒಪ್ಪಿನೇ ಇಲ್ಲ, ನೀವು ಹೇಳ್ಬೋದು, ನಾನು ತಾಲೂಕ್ ಪಂಚಾಯತ್ ಮೆಂಬರ್, ಮಾಜಿ ಅಥವಾ ಜಿಲ್ಲಾ ಪಂಚಾಯತ್ ಮೆಂಬರ್ ಅಥವಾ ನಾವು ಪಂಚಾಯತ್ ಅಧ್ಯಕ್ಷ ಅಂತ ಹೇಳ್ಬೋದು. ನಿಮ್ಮನ್ನು ಕಡೆಗಣಿಸಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ರೈತರನ್ನು ನಾವು ಅವ್ರು ಏನ್ ಅಂದುಕೊಂಡಿದ್ದಾರೆ ಅಂದ್ರೆ ಪುಡುಕೋಸಿ ರೈತ ಅಂತ ಅವರ ಮನಸ್ಸಿನಲ್ಲಿದೆ. ಯಾಕೆಂದ್ರೆ ಇಷ್ಟೆಲ್ಲ ಆದಾಗ ನಾವು ಎಚ್ಚೆತ್ತುಕೊಳ್ಳಿಲ್ಲಲ್ಲ, ಇಷ್ಟೆಲ್ಲ ಆದಾಗ ನಾವು ವಿಧಾನಸೌಧ ಚಲೋ ಮಾಡ್ಲಿಲ್ಲಲ್ಲ, ಇಷ್ಟೆಲ್ಲ ಆದಾಗ ನಾವು ಅಧಿಕಾರಿಗಳ ಕಟ್ಟಡದ ಮುಂದೆ ಧರಣಿ ಮಾಡಿಲ್ಲಲ್ಲ, ನಾವು ಅಧಿಕಾರಿಗಳ ಕಾರ್ಯದ ನಿವೃತ್ತರಾಗುವ ಸಂದರ್ಭದಲ್ಲಿ ಅಡ್ಡಿ ಪಡಿಸಲಿಲ್ಲಲ್ಲ, ಯಾವುದೋ ಒಂದು ಮನೆ ತೆರವಾದಂತ ಸಂದರ್ಭದಲ್ಲಿ ನಾವು ಸಾವಿರಾರು ಸಂಖ್ಯೆಯಲ್ಲಿ ಹೋಗಿ ಆ ಫಾರೆಸ್ಟ್ ಇಲಾಖೆಯನ್ನು ಮುತ್ತಿಗೆ ಹಾಕಿದ್ರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ. ಆದ್ದರಿಂದ ಅವರಿಗೆ ಗೊತ್ತಿದೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ, ಒಗ್ಗಟ್ಟಿನ ಕೊರತೆ ಇದೆ. ಆದ್ದರಿಂದ ಈ ರೀತಿಯ ಇದನ್ನು ನೋಡಿಕೊಂಡೇ ಧಾವಿಸಿದ್ದಾರೆ. ಇನ್ನೊಂದು ನಾವು ಮುಖ್ಯವಾದ ತಿಳ್ಕೊಳ್ಬೇಕು, ಇವತ್ತು ಇಪ್ಪತ್ತೈದು ವರ್ಷ ತನಕ ನಿಮಗೆ ಕಣ್ಣು ಕೊಟ್ಟಿರುವ ಹಕ್ಕುಪತ್ರವನ್ನು ಪರಭಾರೆ ಮಾಡುವಂತ ಅಧಿಕಾರ ಇಲ್ಲ. ಅದೇ ಆಕ್ಟ್ ಅಲ್ಲಿ ಅದನ್ನು ಪುನಃ ವಶಪಡಿಸಿಕೊಳ್ತಾ ಇದ್ದಾರೆ, ಪುನಃ ಅದನ್ನು ತಗೊಳ್ತಾ ಇದ್ದಾರೆ. ಆದ್ದರಿಂದ ನಾವು ಈ ರೀತಿಯ ಅನೇಕ ಮೂಲಭೂತ ಸೌಕರ್ಯ ಅಂದ್ರೆ ಎಲ್ಲ ಬಂತು. ನಾವು ಗುತ್ತಿಗೆದಾರರಿದ್ದೀವಿ. ನನಗೊಬ್ರು ಗುತ್ತಿಗೆದಾರ ಹೇಳಿದ್ರು, ಇಜ್ಜಿ ಮಾರ್ಯಾರೆ ನಮ್ಮ ಜೋರು ನಿಗಲು ಗಲಾಟೆ ಮಾಡ್ತಾರೆ, ಎಲ್ಲ ಪೊಯ್ಯ ದೆಪ್ಪರ ಬುಡಾಯರೆ. ಸ್ವಾಮಿ, ಎಲ್ಲರೂ ನಾನು ಕೂಡ ಸೇರಿ ಮನೆ ಕಟ್ತಾ ಇದ್ದೇನೆ, ನಾವು ಹೇಗೆ ಹೊಯ್ಗೆ ತೆಗ್ದೆವು? ಅದನ್ನು ಲೀಗಲ್ ಮಾಡಿ, ಗ್ರಾಮ ಪಂಚಾಯತಿಗೆ ಅಧಿಕಾರ ಕೊಡಿ. ಆಗ ನಮ್ಮ ಪಿಕಪ್ಗಳಿಗೆ ಬಾಡಿಗೆ ಸಿಗ್ತದೆ, ನಮ್ಮ ಲಾರಿಗಳಿಗೆ ಬಾಡಿಗೆ ಸಿಗ್ತದೆ. ನೀವು ಟ್ಯಾಕ್ಸ್ ಮುಖಾಂತರ ಸರ್ಕಾರ ತಗೊಳ್ಳಿ, ನಮ್ದು ಸಹಕಾರ ಇದೆ. ನಿಮ್ಮನ್ನು ಇವತ್ತು ಹೊಯ್ಗೆ ತೆಗಲಿಕ್ಕೆ ಬಿಡಬಹುದು, ಅವರು ಮನೆಯ ಪಕ್ಕದಲ್ಲಿರುವ ಒಂದು ಮರವನ್ನು ಕಡಿಲಿಕ್ಕೆ ಬಿಡಬಹುದು. ಇದಕ್ಕೆ ಇದನ್ನು ಕೊಟ್ಟೆ ಚಿಕ್ಕ ಚಿಕ್ಕ ಆಸೆ ಆಮಿಷಗಳನ್ನು ಒಡ್ಡಿಯೇ ನಮ್ಮ ಭೂಮಿಯನ್ನು ವಶಪಡಿಸಿಕೊಳ್ತಿದ್ದಾರೆ. ನೆನಪಿಟ್ಟುಕೊಳ್ಳಿ ಬಂಧುಗಳೇ, ಯಾರು ಯಾರು ಅನಾಧಿಕೃತ ಮಾಡ್ತಾರೆ. ಕೋಳಿ ಸಾಕಣೆ ಫ್ಯಾಕ್ಟರಿ ನೀವು ತಿಳ್ಕೊಳ್ಬಹುದು. ಲಂಚ ನನಗೆ ಒಬ್ರು ಹೇಳಿ ಹಕ್ಕುಪತ್ರಕ್ಕೆ ನಾವು ಲೋನ್ ತೆಗೆದಿದ್ದೇವೆ. ಕಾರ್ಮಿಕ ಅಂತ ಹೇಳ್ತೀವಲ್ಲ ನಾವು, ಆ ಕೆಲಸ ಅಂತೇಳಿ ದೇವರೇ ಅವನಿಂದ ಬೆವರು ಸುರಿಸಿದ, ಆ ರಕ್ತದ ಬೆವರು ಸುರಿಸಿದ ನೀತಿಯಿಂದ ನಾವು ಇವತ್ತು ಬದುಕಿದ್ದೇವೆ. ನಾವು ಅನ್ನ ತಿಂತಿದ್ದೇವೆ, ನಾವು ದರ್ಪ ಮಾಡ್ತಿದ್ದೇವೆ, ನಾವು ಏನು ಮಾಡಿದ್ರು ಅವರೇ ಡಿಪೆಂಡ್ ಆಗಿದ್ದೇವೆ. ಇವತ್ತು ಅವರಿಂದಲೇ ನಾವು ಬದುಕಿರುವಂಥದ್ದು. ಆದ್ದರಿಂದ ರೈತನ ದಮನ ಮಾಡುವಂಥದ್ದು ವಂಶ ಪಾರಂಪರ ಶಾಪ. ಅಧಿಕಾರಿಗಳ ನೆನಪಿಟ್ಕೊಳ್ಳಿ, ರೈತರ ದಮನ ಮಾಡುವಂಥದ್ದು ವಂಶ ಪಾರಂಪರ ಶಾಪ ಇತ್ತು ನಿಮಗೆ. ದಯವಿಟ್ಟು ನಮ್ಮ ಹೋರಾಟವನ್ನು ಹತ್ತಿಕ್ಕಲ್ಲಿ ನೋಡಬೇಡಿ. ಆದ್ದರಿಂದ ಇವತ್ತು ಎಲ್ಲರೂ ನೀವು ಇರ್ಬೋದು, ಯಾವುದೇ ದಕ್ಷಿಣ ಕನ್ನಡ ಜಿಲ್ಲೆ ಬರು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಅಧಿಕಾರಿಗಳು ಅವರ ಬ್ಯಾಕ್ ಹೋಗಿ ಎಲ್ಲರೂ ಕೃಷಿ ಮನೆತನದಲ್ಲಿ ಬಂದದ್ದು. ಎಷ್ಟು ಕಷ್ಟಪಟ್ಟು ದುಡಿದಿದ್ದೀರಾ, ಒಂದು ಶಾಲೆ ಬರಬೇಕಿದ್ರೆ ಎಷ್ಟು ಕಷ್ಟಪಟ್ಟಿದ್ದೀರಾ, ಒಂದು ಆಸ್ಪತ್ರೆ ನಿರ್ಮಾಣಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಾ. ಈ ಎಲ್ಲ ನಿಟ್ಟಿನಲ್ಲಿ ಕೂಡ ನಾವು ಒಳ್ಳೆಯ ರೀತಿಯಲ್ಲಿ ನಮ್ಮ ಮೂಲಭೂತ ಸೌಕರ್ಯಕ್ಕೆ ಹೋರಾಟ ಮಾಡಿದ್ದೇವೆ. ಇಷ್ಟೆಲ್ಲ ಇದನ್ನೆಲ್ಲ ಕಲ್ಕೊಂಡು ಕೇವಲ ಈ ಕಾಯ್ದೆ ಬಂದಂತ ಎರಡೇ ವರ್ಷದಲ್ಲಿ ದಟ್ಟ ಅರಣ್ಯ ತುಂಬುತ್ತದೆ. ಬಂಧುಗಳೇ, ನಮ್ಮದೊಂದು ಬೇಡಿಕೆ ಇದೆ, ಅದನ್ನು ನಾವು ಇವತ್ತು ಅವರು ಓದ್ತಾರೆ. ಆಮೇಲೆ ನಾವು ಹೋಗಿ ಇಲ್ಲಿ ಮುಂದೆ ಬರಬೇಕು. ನಾವು ಒಳಗೆ ಹೋಗುವಂತ ನಾಲ್ಕೈದು ಜನ ಯಾರಾದರೂ ಹೋಗಿ ಮನವಿ ಕೊಡ್ತಾರೆ. ಕೊಟ್ಟು ಆಮೇಲೆ ನಾವು ಈ ಪ್ರತಿ ಗ್ರಾಮ ಮಟ್ಟದಲ್ಲಿ, ಪ್ರತಿ ಗ್ರಾಮ ಪಂಚಾಯತಿನ ಎದುರುಗಡೆಗೆ ಪ್ರತಿಭಟಿಸಿ ಮನವಿ ಸಲ್ಲಿಸಬೇಕು. ಅಲ್ಲಿ ಕೂಡ ಅಷ್ಟೇ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಸೇರಿ ಯಾವುದೇ ರೀತಿಯ ಗೊಂದಲ ಇಲ್ಲದೆ ನಾವು ಮನವಿ ಸಲ್ಲಿಸಬೇಕು ಅಂತ ಹೇಳ್ತಾ, ಇದರಲ್ಲಿ ಇನ್ನು ಇವತ್ತು ನೀತಿ ಸಂಹಿತೆ ಇರುವಂತ ಎಲ್ಲ ರಾಜಕೀಯ ಪ್ರಮುಖ ಮುಖಂಡರಿದ್ದಾರೆ, ಜನಪ್ರತಿನಿಧಿಗಳಿದ್ದಾರೆ. ಆದ್ದರಿಂದ ಅವರ ಅಭಿಪ್ರಾಯ ಮಂಡಿಸಲು ಕಷ್ಟವಾಗ್ತಿದೆ. ನೀತಿ ಸಂಹಿತೆ ನಂತರ ಹನ್ನೆರಡನೇ ತಾರೀಕಿಗೆ ನಮ್ಮ ಸುಬ್ರಹ್ಮಣ್ಯದಲ್ಲಿ ಬೃಹತ್ ಮಟ್ಟ ರೈತ ರಕ್ಷಣಾ ಚಳವಳಿಯಲ್ಲಿ ತಾವೆಲ್ಲರೂ ಜೋಡಿಸಬೇಕು. ಎಲ್ಲ ಪಕ್ಷದ ಪ್ರಮುಖರು ಬರ್ತಾರೆ, ಧರ್ಮಗುರುಗಳು ಬರ್ತಾರೆ, ಸ್ವಾಮೀಜಿಗಳು ಬರ್ತಾರೆ. ಇದರಲ್ಲೆಲ್ಲ ನಾವೆಲ್ಲ ಒಂದಾಗಿ ಹೋರಾಟ ಮಾಡೋಣ. ಇವತ್ತು ಬಂದಂತವರು ನನ್ನ ಮನಸ್ಸಲ್ಲಿ ರೈತರ ಉಳಿವಿನ ಕಾರ್ಯಕರ್ತ ಅಂತ ನಾವೊಂದು ಘೋಷಣೆ ಮಾಡಿ ಹೌದಾ ಅಲ್ವಾ ಅಂತ ಹೇಳಬೇಕು. ನಾವೆಲ್ಲ ರೈತರ ಉಳಿವಿನ ಕಾರ್ಯಕರ್ತರ ಹೌದಾ ಅಲ್ವಾ? ಹೌದಾ ಅಲ್ವಾ? ಈ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಸಹಕಾರ ಕೊಟ್ಟಂತ ಎಲ್ಲ ಅಧಿಕಾರಿ ವರ್ಗದ ಬಂಧುಗಳಿಗೂ ಹಾಗೂ ನಮಗಿಲ್ಲಿ ಈ ಈ ಹೋರಾಟದ ನಾವು ಇಲ್ಲಿ ಭಾಷಣ ಮಾಡ್ಬೋದು, ವಿಚಾರ ತಿಳಿಸಬಹುದು, ಮನೆ ಮನೆ ಮುಟ್ಟಬೇಕಿದ್ರೆ ಮಾಧ್ಯಮ, ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮವೇ ಕಾರಣ. ಅವರಿಗೂ ಕೂಡ ಒಂದು ನನ್ನ ಸಂಘಟನೆಯ ಪರವಾಗಿ ಧನ್ಯವಾದ ಹೇಳುತ್ತಾ, ಮತ್ತೆ ನಮ್ಮ ಉಳಿಯುವ ಸಂದರ್ಭದಲ್ಲಿ ನಾವು ಬಂದಂತ ಸಂದರ್ಭ ಜಾಗ, ಬಿಸಿಲು ಅದು ಎಲ್ಲ ಲೆಕ್ಕಿಸದೆ, ಯಾಕಂದ್ರೆ ಬಂಧುಗಳು ಒಮ್ಮೆ ಯೂಟ್ಯೂಬ್ ನೋಡಿ, ನಾವು ಯಾವ್ದ್ಯಾವ್ದೋ ನೋಡ್ತೇವೆ. ಗಂಡ ಹೆಂಡತಿ ಬರ್ತಾರೆ, ಕಾಲಿಡಿಲಿಕ್ಕೆ ಹೋಗ್ತಾರೆ, ಕುಡಿತಾರೆ ಬುಟ್ಕಾಲಲ್ಲಿ ನೋಡಿ ನೀವು ಒಂದ್ಸಲ ಒಂದ್ಸಲ ನೋಡಿ. ಆಮೇಲೆ ಹಕ್ಕುಪತ್ರ ತೋರಿಸಿ, ಸರ್ ನಮ್ದು ಹಕ್ಕುಪತ್ರ ಇದೆ, ಏಯ್ ಅದನ್ನು ತೆಗೆದು ಬಿಸಾಡಮ್ಮ, ಅದು ನಮಗೆ ಬೇಡ, ಇದು ನಮ್ಮದೇ ಜಾಗ ಅಂತ ಹೇಳ್ತಾರೆ ಸ್ವಾಮಿ. ಇದೆಲ್ಲ ನೋಡಿ ಒಂದ್ಸಲ. ಈ ರೀತಿಯ ಅವಮಾನ ಯಾವುದೋ ಒಂದು ಮನೆಗೆ ಆಗ್ಬೋದು, ಆದ್ರೆ ನಮಗೂ ಆಗಾಗ್ಲಿ. ನಾವು ತಿಳ್ಕೊಂಡಿದ್ದೇವೆ ಲೀಗಲ್ ಅಂತ ಅಲ್ಲ, ಯಾರಿಗೇ ಆದರೂ ಸಂಶಯ ಇದ್ದರೆ ನಮ್ಮ ಹಕ್ಕುಪತ್ರ ಲೀಗಲ್ ಅಂತ ಹೇಳಿದ್ರೆ ನನ್ನ ಹತ್ರ ಬನ್ನಿ, ನಿಮ್ದು ಹಕ್ಕುಪತ್ರ ಹೇಗೆ ಫೇಕ್ ಅಂತೇಳಿ ನಾನು ದಾಖಲೆ ಸಹಿತ ಕೊಡ್ತೇನೆ. ನಿಮಗೆ ಗೊತ್ತಿರಲಿ, ಎಪ್ಪತ್ತೊಂದರ ನಂತರ ಎನ್ ಒ ಸಿಗಳು ಬೇಕೇ ಬೇಕು. ಆದ್ದರಿಂದ ಮುಂದೆ ನೋಡಿ, ನಾವು ಈ ಹೋರಾಟಗಳನ್ನು ದಯವಿಟ್ಟು ಯಾವತ್ತಿಗೂ ನಾವು ಸಾರ್ವಜನಿಕ ಆಸ್ತಿಯನ್ನು ಹಾನಿ ಮಾಡಬಾರ್ದು. ಯಾಕೆಂದ್ರೆ ಈ ಸಾರ್ವಜನಿಕ ಆಸ್ತಿ ನಮ್ಮ ಟ್ಯಾಕ್ಸ್ ಇಂದ ಕಟ್ಟಿದ ದುಡ್ಡು. ಆದ್ದರಿಂದ ದಯವಿಟ್ಟು ಒಂದು ಕಲ್ಲು ಕೂಡ ಒಂದು ಬಸ್ ಸ್ಟ್ಯಾಂಡ್ಗೆ ಆಗಲಿ, ಒಂದು ಅಧಿಕಾರಿಗಾಗಲಿ, ನಾವು ಒಂದು ಬಸ್ಸಿ ಕಾರಿಗಾಗಲಿ ಯಾವುದನ್ನು ನಾವು ಬಿಸಾಡಬಾರ್ದು. ಯಾಕಂದ್ರೆ ನಮ್ಮ ಹಣ ಲಾಸ್ ಆಗ್ತದೆ. ಇನ್ನೊಂದೇನೆಂದ್ರೆ, ನಾವು ಹೋರಾಟದ ಕಿಚ್ಚಿನಲ್ಲಿ ಹೋರಾ ಈಗ ಉದಾಹರಣೆ ನಾವು ಪ್ರತಿಭಟಿಸಬೇಕಿದ್ರೆ ನಾವು ಅಧಿಕಾರಿಗಳ ಮುತ್ತಿಗೆ ಹಾಕಬೇಕು, ಅವರನ್ನು ವರ್ಕ್ ಮಾಡೋದಾಗಿ ಬಿಡಬೇಕು ಹೊರತು ನಾವು ನಮ್ಮ ವಸ್ತುವನ್ನು ಹಾಳು ಮಾಡ್ಲಿಕ್ಕಿಲ್ಲ, ನಮ್ಮ ಮನೆಯ ವಸ್ತುವನ್ನು ಹಾಳು ಮಾಡ್ಲಿಕ್ಕಿಲ್ಲ, ನಾವು ಕ್ರೈಮ್ ಮಾಡ್ಲಿಕ್ಕಿಲ್ಲ. ಡೆಮೋಕ್ರಸಿ ತುಂಬಾ ಒಳ್ಳೆದರಲ್ಲಿ ಅವಕಾಶ ಕೊಟ್ಟಿದೆ ಪ್ರತಿಯೊಬ್ಬ ರೈತನಿಗೂ. ನೋಡಿ, ಇವತ್ತು ದುರಾದೃಷ್ಟಕರ ಏನಂದ್ರೆ ಪಂಚಾಯತ್ ಸದಸ್ಯರುಗಳ ಚುನಾವಣೆ. ಇವತ್ತು ನಮಗೆ ಯಾಕಪ್ಪ ನೀತಿ ಸಂಹಿತೆ? ಇಂಥ ಕೆಟ್ಟ ದುಷ್ಟ ಕಾನೂನನ್ನು ಬಿಸಾಡ್ಲಿಕ್ಕೆ ನಮ್ಮ ಹೋರಾಟ, ನೆನಪಿಟ್ಟುಕೊಳ್ಳಿ. ಆದ್ದರಿಂದ ಯಾವುದೇ ಕಾರಣಕ್ಕೆ ನಾವು ಕಾನೂನು ಸ್ಟಡಿ ಮಾಡಿ ಎಲ್ಲ ಒಂದಿಷ್ಟು ಲಾಯರ್ಸ್ಗಳನ್ನು ಗುರುತಿಸಿದ್ದೇವೆ, ಆಮೇಲೆ ಒಂದಿಷ್ಟು ವಿದ್ಯಾವಂತರನ್ನು ಗುರುತಿಸಿದ್ದೇವೆ. ನಮ್ಮ ನಮ್ಮ ಗ್ರಾಮದಲ್ಲಿ ಜೋಡಿಸಿಕೊಂಡು ವಾಟ್ಸಪ್ಗೆ ನಾವು ಸೇರಿಸಿಕೊಂಡು ನಮ್ಮ ಹೋರಾಟ ಕೈ ಜೋಡಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಕೊಂಡೋಗ್ತೇನೆ. ಕೊನೆಯ ಬಾರಿ ಕಸ್ತೂರಂಗನ ವರದಿಗೆ ಧಿಕ್ಕಾರ ಹೇಳಬೇಕು. ಕಸ್ತೂರಂಗನ ವರದಿಗೆ, ಕಸ್ತೂರಿ ರಂಗನ್ ವರದಿಗೆ, ಕಸ್ತೂರಿ ರಂಗನ್ ವರದಿಗೆ.
ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಯ ಕಡೆಯಿಂದ ಕೊಡುವಂತಹ ಮನವಿ.
ಹಾಗೇನಾದ್ರೆ ಎಜುಕೇಟೆಡ್ ಆಗ್ತಾರೆ. ಎಜುಕೇಟೆಡ್ ಮಾಡಿ ನೀವು ನಿರ್ಣಯ ತಗೊಳ್ಬೇಕು ಅಂತ ಈ ಹೋರಾಟ, ಈ ಮನವಿ ಮಾಡ್ತಾರೆ. ಎಲ್ಲರೂ ಒಮ್ಮೆ
ಸರ್, ಬನ್ನಿ ಸರ್, ಓದಿ ಹೇಳಿ ಸರ್.
ಮತ್ತೆ ಮತ್ತೆ ಶೀಲ.
ಓದಿ ಆಯ್ತಲ್ಲ?
ನಿಮ್ಮ ಮನವಿ ಏನಿದೆ, ಇದು ಸರ್ಕಾರಕ್ಕೆ ತಲುಪುವಂಥದ್ದು ನಮ್ಮ ಕಡೆ.
ಇನ್ನೊಂದು ಕಾಪಿ ಕೊಡಿ, ಅಲ್ಲಿ ಶೀಲ
ಸೀಲ್ ಬರಲೇ.